ಕೆರಗೋಡು ಗ್ರಾಮದ ಹನುಮಧ್ವಜ ವಿವಾದ ಹಿನ್ನೆಲೆ ಮಂಡ್ಯದಲ್ಲಿ ಮುಂದುವರಿದ ಹನುಮಧ್ವಜ ಅಭಿಯಾನ. ಬಿಜೆಪಿಯಿಂದ ಮನೆ ಮನೆಗೆ ಧ್ವಜ ವಿತರಣೆ. ಕೆರಗೋಡು ಬಳಿಯ ಮಂಡ್ಯ ನಗರದಲ್ಲೂ ಅಭಿಯಾನ ಆರಂಭ. ಮಂಡ್ಯದ ಶಂಕರನಗರದಲ್ಲಿ ಮನೆ ಮನೆಗಳಿಗೆ ಹನುಮಧ್ವಜ ವಿತರಣೆ. ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಮಂಜುಳಾ, ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಸೇರಿದಂತೆ ಹಲವು ಮುಖಂಡರು ಭಾಗಿ. ಹನುಮಧ್ವಜ ಹಿಡಿದು ಮೆರವಣಿಗೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು. ಮೆರವಣಿಗೆ ಬಳಿಕ ಮನೆ ಮನೆಗೆ ಹನುಮಧ್ವಜ ಕಟ್ಟಿ ಜೈ ಶ್ರೀರಾಮ್ ಜೈ ಹನುಮ ಎಂದು ಘೋಷಣೆ. ಮೊಳಗಿದ ಹನುಮನ ಪಾದದ ಮೇಲಾಣೆ ಧ್ವಜವನ್ನೇ ಕಟ್ಟುವೆವು ಎಂದು ಘೋಷಣೆ. ಮೊನ್ನೆಯಷ್ಟೇ ಕೆರಗೋಡು ಗ್ರಾಮದಲ್ಲಿ ಧ್ವಜ ಅಭಿಯಾನಕ್ಕೆ ಚಾಲನೆ ನೀಡಲಾಗಿತ್ತು. ಮಂಡ್ಯ ಜಿಲ್ಲಾದ್ಯಂತ ಮನೆಗಳಿಗೆ ಹನುಮಧ್ವಜ ವಿತರಣೆಗೆ ಬಿಜೆಪಿ ನಿರ್ಧಾರ. ಆ ಮೂಲಕ ಭಾವನಾತ್ಮಕವಾಗಿ ಮತದಾರರನ್ನ ಓಲೈಕೆಗೆ ಬಿಜೆಪಿ ತಂತ್ರ.
ಪಣವಿದು ರಾಮನ ಮೇಲಾಣೆ,
ಧ್ವಜವನ್ನು ಅಲ್ಲೇ ಹಾರಿಸುವೆವು.
ಧರ್ಮ ವಿರೋಧಿ, ದೇಶ ವಿರೋ ದೇವ ವಿರೋಧಿ, ಧರ್ಮ ವಿರೋಧಿ, ದೇವ ವಿರೋಧಿ, ದೈವ ವಿರೋಧಿ ಕಾಂಗ್ರೆಸ್ಸಿಗೆ
ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಸರಿ ಧ್ವಜ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಸರ್ಕಾರಕ್ಕೆ, ಹನುಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹನುಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೈವ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ.
ಈ ಗ್ರಿಲ್ ಕಟ್ಟಿ ಮಂಜಣ್ಣ ಕಾಣಿಸುತ್ತೆ ಆ ಕಡೆ ಸೈಡ್ಗೆ ನಿಂತ್ಕೊಳ್ಳೋಕ್ಕೂ ನಿಂತ್ಕೋಬಹುದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಪವನ ಸುತ ಹನುಮಾನ್ ಕಿ, ವೀರಾಂಜನೇಯ ಕಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇನ್ನೊಂದರ ಕೊಡೋಣ.
ಹನುಮ ಧ್ವಜ ಹಾರಿಸುವೆವು.
ಪಣವಿದು ರಾಮನ ಮೇಲಾಣೆ,
ಮನೆ ಮನೆಯಲ್ಲಿ ಹನುಮ ಧ್ವಜ ಹಾರಿಸುವೆವು.
ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ. ಗ್ರಾಮ ಗ್ರಾಮಗಳಲ್ಲಿ ದೈವ ವಿರೋಧಿ ಮಾಡಿ ಬೆಂಕಿ ಹಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀ.
ನೋಡೋಣ, ಬಿಡಿ. ಮಂಜಣ್ಣ.